ಕನ್ನಡ ಚಿತ್ರರಂಗದ ದಿವಂಗತ ನಟ ಪವರ್ ಸ್ಟಾರ್ ಅಪ್ಪು ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ವಿಶೇಷವಾಗಿ ಅಪ್ಪು ಪುಣ್ಯಸ್ಮರಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರದ ಮೂಲಕ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯನ್ನು ಅರ್ಥಪೂರ್ಣವಾಗಿ ಆಯೋಜನೆ ಮಾಡಲಾಗಿತ್ತು. ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಈ ರಕ್ತದಾನ ಶಿಬಿರ ನಡೆಯಿತು. ಡಾಕ್ಟರ್ ಪುನೀತ್ ರಾಜಕುಮಾರ್ ಅಭಿಮಾನಿಗಳು ಹಾಗೂ ಜೀವಧಾರೆ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಜೀವಧಾರೆ ಟ್ರಸ್ಟ್ನ ಅಧ್ಯಕ್ಷ ನಟರಾಜ್ ನೇತೃತ್ವದಲ್ಲಿ ವಿಶೇಷವಾಗಿ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡಲಾಯಿತು. ಜ್ಯೋತಿ ಬೆಳಗುವ ಮೂಲಕ ಬೃಹತ್ ರಕ್ತದಾನ ಶಿಬಿರಕ್ಕೆ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಚಾಲನೆ ನೀಡಿದರು. ಅಪ್ಪು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದ ಶಾಸಕ ಗಣಿಗ ರವಿಕುಮಾರ್ ಹಾಗೂ ಡಿಸಿ ಕುಮಾರ್ ಅವರು ಅಪ್ಪುರವರನ್ನು ಸ್ಮರಿಸಿಕೊಂಡರು.
ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಅಭಿಮಾನಿಗಳ ಸಂಘ, ಜೀವಧಾರೆ ಟ್ರಸ್ಟ್ ಹಾಗೂ ಭಾರತೀಯ ರೆಡ್ ಕ್ರಾಸ್ ಇವರ ಒಂದು ಸಹಯೋಗದಲ್ಲಿ ಇವತ್ತು ಒಂದು ಅತ್ಯುತ್ತಮವಾದಂಥ ಕೆಲಸವನ್ನು, ರಕ್ತದಾನ ಶಿಬಿರವನ್ನು ಮಾಡಲಾಗ್ತಾ ಇದೆ. ಈ ನಾಡು ಕಂಡಂಥ ಅತ್ಯಂತ ಶ್ರೇಷ್ಠ ನಟ, ಜೊತೆಗೆ ಕಲೆಯ ಒಂದು ಸೌರಭವನ್ನು ಹೊತ್ಕೊಂಡ್ರೂ ಕೂಡ ತಮ್ಮ ತಲೆಯ ಮೇಲೆ ಯಾವತ್ತೂ ಕೂಡ ಅಹಂಕಾರವನ್ನು ಹೊತ್ತಿಕೊಳ್ಳದೆ ನಿಸ್ವಾರ್ಥವಾಗಿ ಎಲ್ಲರ ಒಂದು ಜನರ ಮನಸ್ಸನ್ನ, ಹೃದಯವನ್ನ ಗೆದ್ದಂಥ ಅಪ್ರತಿಮ ನಟ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರು. ಅವರ ಒಂದು ಪುಣ್ಯ ಸ್ಮರಣೆಯ ದಿನ ಇವತ್ತು ವಿಶೇಷವಾಗಿ ರಕ್ತದಾನ ಮಾಡ್ತಾ ಇರುವಂಥದ್ದು ಅತ್ಯಂತ ಶ್ಲಾಘನೀಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವರನಟ ಡಾಕ್ಟರ್ ರಾಜಕುಮಾರ್ ಅವ್ರ ಕುಟುಂಬದವರು ಬಹುತೇಕ ಎಲ್ಲ ಸದಸ್ಯರು ಕೂಡ ಅಂಗಾಂಗ ದಾನವನ್ನು ಮಾಡುವ ಮೂಲಕ ಎಲ್ಲರಿಗೂ ಕೂಡ ಮಾದರಿಯಾಗಿದ್ದಾರೆ. ಅದೇ ರೀತಿ ಪುನೀತ್ ರಾಜಕುಮಾರ್ ಅವರು ಕೂಡ ಅಂಗಾಂಗ ದಾನವನ್ನು ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ರಕ್ತದಾನವನ್ನು ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅವರ ಪುಣ್ಯ ಸ್ಮರಣೆ ಇರೋದ್ರಿಂದ ಇವತ್ತು ಮೂರು ಸಂಘಟನೆಗಳು, ಪುನೀತ್ ರಾಜಕುಮಾರ್ ಅವರ ಅಭಿಮಾನಿಗಳ ಸಂಘ.
ಇದೇ ವೇಳೆ ರಕ್ತದಾನಿಗಳಿಗೆ ಪ್ರಮಾಣ ಪತ್ರವನ್ನು ಕೂಡ ಶಾಸಕರು ವಿತರಿಸಿದರು. ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿ ರಕ್ತದಾನ ಮಾಡಿದ ನೂರಾರು ಅಪ್ಪುಮಾನಿಗಳು ತಮ್ಮ ನೆಚ್ಚಿನ ನಾಯಕ ನಟನನ್ನು ಸ್ಮರಿಸಿಕೊಂಡರು.
ಡಾಕ್ಟರ್ ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗ ಮತ್ತು ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಪುನೀತ್ ರಾಜಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಮಂಡ್ಯ ಗಾಂಧಿ ಭವನದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಪುನೀತ್ ರಾಜಕುಮಾರ್ ಅವರು ಚಿತ್ರನಟರಾಗಿ ಕನ್ನಡದ ಚಿತ್ರರಂಗಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಂಥ ಮೇರು ನಟ.
ಅವರು ಇಡೀ ಕಲಾ ಸಮೂಹವನ್ನು ಅಗಲಿ ನಾಲ್ಕು ವರ್ಷ ಆಗಿದೆ. ಅದರ ಪ್ರಯುಕ್ತವಾಗಿ ನಮ್ಮ ಜೀವನಧಾರೆ ಟ್ರಸ್ಟ್ ಮತ್ತು ರೆಡ್ ಕ್ರಾಸ್ ಇಡೀ ಮಂಡ್ಯದಲ್ಲಿ ಹಲವಾರು ರಕ್ತದಾನ ಶಿಬಿರಗಳನ್ನು ಏರ್ಪಡಿಸ್ತಾ ಇದೆ. ಮಂಡ್ಯದ ರಕ್ತ ದಾನಿಗಳಿಗೆ ಇದೊಂದು ಒಳ್ಳೆ ವೇದಿಕೆಯನ್ನು ರಕ್ತಧಾರೆ ಜೀವನಧಾರೆ ಟ್ರಸ್ಟ್ ಕಲ್ಪಿಸಿಕೊಟ್ಟಿದೆ. ಹಲವಾರು ಜೀವಗಳನ್ನು ಉಳಿಸೋದ್ರಲ್ಲಿ ಮಹತ್ತರವಾದ ಕಾರ್ಯವನ್ನು ಕೂಡ ಈ ಟ್ರಸ್ಟ್ ಮಾಡಿದೆ. ಅದರ ಮುಖ್ಯಸ್ಥರಿಗೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಮೀರ ಶಿವಲಿಂಗ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಲಂಚ ಒಡೆಯುವುದು, ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವುದು, ಅನ್ಯ ಮಾರ್ಗದಲ್ಲಿ ಗೆದ್ದು ಬೀಗುವುದು ಎಲ್ಲವೂ ಕೂಡ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರಿಗೆ ಸಲ್ಲುತ್ತದೆ. ತಮ್ಮ ಮಗನನ್ನ ಮಂಡ್ಯ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಗೆಲ್ಲಿಸಿಕೊಳ್ಳುವ ಉದ್ದೇಶದಿಂದ ಕುತಂತ್ರ ರಾಜಕಾರಣದ ಮೂಲಕ ಗೆಲುವು ಸಾಧಿಸಿದ್ದಾರೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ವಾಗ್ದಾಳಿ ನಡೆಸಿದರು. ಮಂಡ್ಯದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿರವರು ಡಿಸಿಸಿ ಬ್ಯಾಂಕ್ ಎಂಟು ನಿರ್ದೇಶಕರು ಗೆಲುವು ಕಂಡ ಸಂಭ್ರಮದಲ್ಲಿ ಜೆಡಿಎಸ್ ಪಕ್ಷವನ್ನು ಛೇಡಿಸಿ ಚೇಷ್ಟೆಯನ್ನು ಬಿಡಬೇಕೆಂದು ಮಾಧ್ಯಮ ಮಿತ್ರರು ತಿಳಿಸಿದರು. ಈ ಸಂಬಂಧ ನಾಗಮಂಗಲ ಕಬ್ಬದಹಳ್ಳಿ ಗ್ರಾಮದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸುರೇಶ್ ಗೌಡ ಮಾತನಾಡುತ್ತಾ, ಅನ್ಯ ಮಾರ್ಗದಲ್ಲಿ ಗೆದ್ದು ಬೀಗುವುದು, ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವುದು, ಡೆಲಿಗೇಟ್ಗಳಿಗೆ ಮತ ಹಾಕದಂತೆ ಮಾಡುವುದು ಎಲ್ಲವೂ ಕೂಡ ಜನತೆ ನೋಡುತ್ತಿದ್ದಾರೆ. ಇದು ಯಾವುದು ಕೂಡ ಶಾಶ್ವತವಲ್ಲ. ಮುಂದಿನ ದಿನದಲ್ಲಿ ಇದಕ್ಕೆ ಉತ್ತರವನ್ನು ಹೇಳ್ತೇವೆ. ನಿಮಗೆ ನಾಚಿಕೆ ಆಗಬೇಕು, ಮಗನ ಗೆಲ್ಲಿಸಲು ಈ ರೀತಿ ಅನ್ಯ ಮಾರ್ಗ ಹಿಡಿದಿದ್ದೀರಿ ಅಂತ ಛೇಡಿಸಿದರು.
ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋದು ಬಿಡ್ತಾರಂತ, ಇಲ್ಲ ಲಂಚ ಹೊಡೆಯೋದು ಬಿಡ್ತಾರಂತ. ಫಸ್ಟ್ ಇದನ್ನೆಲ್ಲ ಬಿಡಲಿ, ಆಮೇಲೆ ನಾವು ಚೇಷ್ಟೆ ಮಾಡೋಕೋ ಬೇಡವ ಅಂತ ಯೋಚನೆ ಮಾಡಿ ಬೇಕು. ಸಚಿವರಿಗೆ ಯಾವ ರೀತಿ ಗೆದ್ದಿರಿ ನೀವು, ಯಾವ ರೀತಿ ಅರಿಕು ಅಧಿಕಾರ ದುರುಪಯೋಗ ಪಡಿಸ್ಕೊಂಡ್ರಿ, ಯಾವ ಥರ ಚುನಾವಣೆ ಮಾಡಿದ್ರಿ, ಇವತ್ತು ಯಾರ್ಯಾರು ಡೆಲಿಗೇಷನ್ ತಂದಿದ್ರು ಆ ಡೆಲಿಗೇಟ್ಸ್ಗೆಲ್ಲ ಅವಮಾನ ಮಾಡಿದಿರಿ, ಅವ್ರ ಮತ ಹಾಕ್ದಂಗೆ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀರಿ, ನೀವು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ನೀವು ಇವತ್ತು ಇದೇನು ಇದು ಶಾಶ್ವತವಲ್ಲ, ಮುಂದೆ ಬರ್ತದೆ ಸಮಯ. ಅವಾಗ ನಾವು ತಾವು ಹಾಕ್ಕೊಟ್ಟಿದ್ರ ಪಂಕ್ತಿ, ಈ ಪಂಕ್ತಿನ ಮುಂದುವರಿಸಿ ಯಾವ ರೀತಿ ನಿಮ್ಗೆ ಬುದ್ಧಿ ಕಲಿಸ್ಬೇಕು ಅಂತ ನಾವು ತೋರಿಸ್ತೀವಿ. ನಾಚಿಕೆ ಆಗ್ಬೇಕು ನಿಮಗೆ. ಯಾವ್ಯಾವ ರೀತಿ ಗೆಲ್ಸಿದ್ರಿ, ನಿಮ್ಮ ಸುಪುರ್ತನ ಗೆಲ್ಲಿಸ್ಕೊಳ್ಳೋಕ್ಕೋಸ್ಕರ ಏನೇನು ಕುತಂತ್ರ ಮಾಡಿದ್ರಿ, ಯಾರ್ಯಾರು ನಿಲ್ಲಬಾರ್ದು ಅಂತ ಯಾವ ರೀತಿ ಶೇರ್ಗಳನ್ನ ಕಟ್ ಮಾಡ್ಸಿದ್ರಿ, ಎಲ್ಲ ಸೂಪರ್ ಸೀಟ್ ಮಾಡಿಸಿದ್ರಿ, ಅಧಿಕಾರವನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದೀರಿ. ಇವತ್ತು ಪಾಪ ಎಲ್ಲ ಸೊಸೈಟಿಯವರು ಓಟ್ ಹಾಕ್ಬೇಕು ಅಂತ ಕಾಯ್ಕೊಂಡಿದ್ರು. ಅವತ್ತು ಹೆಂಗೋ ಸ್ವಲ್ಪ ಅಲ್ಪ ಸ್ವಲ್ಪ ಅವ್ರಿಗೇನೋ ಆಗ್ತಿತ್ತು, ಅದನ್ನೆಲ್ಲ ಯಾರು ಹಾಳು ಮಾಡಿದ್ರಿ? ಇದು ನಿಮ್ಮ ಕುತಂತ್ರ ರಾಜಕಾರಣ ಬಯಲಾಗ್ತದೆ ಸದ್ಯದಲ್ಲೇ. ಸ್ವಲ್ಪ ಇರಲಿ, ಆಯಿತು, ಎರಡೂವರೆ ವರ್ಷ, ಇನ್ನು ಎರಡು ಎರಡೂವರೆ ವರ್ಷ ಇದೆ, ಅನುಭವಿಸಿ. ಅದು ಏನೇನು ಲೂಟಿ ಹೊಡಿಬೇಕು ಹೊಡೀರಿ. ಅದಾದಮೇಲೆ ನಮ್ಮ ಸರ್ಕಾರ ಬಂದಮೇಲೆ ನಿಮ್ಗೆ ಏನು ಬುದ್ಧಿ ಕಲಿಸ್ಬೇಕು ಅದು ಕಲಿಸ್ತೀವಿ. ಈಗ ಯಾರು ಹಣೆ ಬರದಲ್ಲಿ ಯಾರು ಬಂದಿದ್ದೀರಿ ಯಾರು ಗೊತ್ತಪ್ಪ, ಯಾರು ಬೇಕಾದರೂ ಬರಲಿ, ಆದರೆ ಇಂಥ ದೃಷ್ಟಿ ಬರೋದು ಬೇಡ.
ವಿಶ್ವ ಪಾರ್ಶ್ವವಾಯು ದಿನದ ಅಂಗವಾಗಿ ಸಾರ್ವಜನಿಕರಲ್ಲಿ ಮೆದುಳು ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ ಮಂಡ್ಯ ಜಿಲ್ಲೆ ಇವರ ಆಶ್ರಯದಲ್ಲಿ ಜನಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್ ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಸ್ಟ್ರೋಕ್ ಎನ್ನುವುದು ಮೆದುಳಿನ ಗಂಭೀರ ಸಮಸ್ಯೆ. ಈ ಸಮಸ್ಯೆಯನ್ನು ತಕ್ಷಣ ಗುರುತಿಸಿ ಸೂಕ್ತ ಚಿಕಿತ್ಸೆಯನ್ನು ಪಡೆದರೆ ವ್ಯಕ್ತಿ ಹಿಂದಿನ ಸ್ಥಿತಿಗೆ ತಲುಪುವುದು ಸಾಧ್ಯ ಅಂತ ಹೇಳಿದರು.
ಬ್ಯಾಲೆನ್ಸ್ ತಪ್ತಾರೆ. ಇ ಅಂದರೆ ಐ, ಒಂದು ಅಥವಾ ಎರಡು ಕಣ್ಣುಗಳು ದೃಷ್ಟಿ ನಷ್ಟ ಆಗೋದು. ಆಮೇಲೆ ಫೇಸ್ ಅಂದರೆ ಫೇಸ್ ಮುಖದಲ್ಲಿ ಎಳೆತ ಬರೋದು, ಬದಿಯಲ್ಲಿ ದೌರ್ಬಲ್ಯ ಆಗೋದು. ಎ ಅಂದರೆ ಕೈ ಕಾಲು ಸ್ವಾಧೀನ ತಪ್ಪೋದು. ಎಸ್ ಅಂತಂದರೆ ಸ್ಪೀಚ್ ಸ್ಲರ್ಡ್ ಆಗಿರೋದು. ಅದ್ರಾಗ ಟಿ ಅಂದರೆ ಟೈಮ್, ಕರೆ ಮಾಡಿ ವಿತಿನ್ ಟೈಮಿಗೆ ಗೋಲ್ಡನ್ ಅವರ್ಸ್ ಅಂತ ಹೇಳ್ತೀವಿ. ಅಷ್ಟರಲ್ಲಿ ಹೋದರೆ ನಾವು ಇದನ್ನು ಸ್ಟ್ರೋಕ್ ಆಗಿರೋದನ್ನು ತಡಿಬೋದು ಅಂತ ಹೇಳಿ ಜನಕ್ಕೆ ತಿಳುವಳಿಕೆ ಅರಿವು ಮೂಡಿಸಲು ಈ ಕಾರ್ಯಕ್ರಮ ಹಮ್ಮಿಕೊಂಡು ಜಾಥಾ ಕಾರ್ಯಕ್ರಮ ಮಾಡ್ತಾರೆ.
ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ ಮಂಡ್ಯ ಜಿಲ್ಲೆಯ ನೋಡಲ್ ಅಧಿಕಾರಿಯಾದ ಡಾಕ್ಟರ್ ಸೋಮಶೇಖರ್ ಮಾತನಾಡಿ, ಮಂಡ್ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಕೊಠಡಿ ಸಂಖ್ಯೆ ಹದಿಮೂರರಲ್ಲಿ ಮೆದುಳು ಆರೋಗ್ಯ ಉಪಕ್ರಮದಿಂದ ವಿಶೇಷ ಸೇವೆ ಪ್ರಾರಂಭವಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ doctor K P Ashwath, doctor Bettaswamy, Venugopal ಹಾಗೂ ಇನ್ನಿತರರಿದ್ದರು.
ಸ್ಟ್ರೋಕ್ ಆದಂಥವರು ಅಥವಾ ಹೆಡೇಕ್ ಇರೋವಂಥವ್ರು, ಈ ಥರ ರೋಗಗಳಿರೋವಂಥವ್ರು ಗೋಲ್ಡನ್ ಅವರ್ಸ್ಲಿ ವಿತಿನ್ ಒನ್ ಅವರಲ್ಲಿ ಬಂದಾಗ ಅವರಿಗೆ ಟ್ರೀಟ್ಮೆಂಟ್ ಕೊಡಿ, ಅವ್ರಿಗೆ ಆರೈಕೆ ಮಾಡುವಂಥ ವಿಧಾನನೂ ಕೂಡ ಹೇಳ್ಕೊಡುವಂಥ ಒಂದು ವ್ಯವಸ್ಥೆನ ನಾವು ಕಾಲೇಜಿನಲ್ಲಿ ಮಾಡಿದ್ದೀವಿ. ಈ ಒಂದು ವ್ಯವಸ್ಥೆನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾವು ಈ ಒಂದು ವರ್ಲ್ಡ್ ಸ್ಟ್ರೋಕ್ ಡೇ, ವಿಶ್ವ ಸ್ಟ್ರೋಕ್ ದಿನಾಚರಣೆಯ ದಿನದಂದು ಎಲ್ಲರಲ್ಲೂ ನಾವು ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಪಾಂಡವಪುರ ತಾಲೂಕಿನ ಗುಜಗೋನಹಳ್ಳಿ ಗ್ರಾಮದಲ್ಲಿ ಚಿರತೆ ಒಂದು ಮೇಕೆಯನ್ನು ಬಲಿ ಪಡೆದ ಘಟನೆ ಜರುಗಿದೆ. ಗ್ರಾಮದಲ್ಲಿ ಇದರಿಂದ ಭೀತಿ ಉಂಟಾಗಿದೆ. ಕಳೆದ ಹದಿನೈದು ದಿನಗಳಲ್ಲಿ ಇದೇ ಭಾಗದಲ್ಲಿ ಕುರಿ ಮತ್ತು ಮೇಕೆ ಮೇಲೆ ದಾಳಿ ನಡೆದಿದ್ದು, ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರೂ ಕೂಡ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಜನರಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ರೈತರ ಮಾಹಿತಿಯ ಪ್ರಕಾರ ಚಿರತೆ, ಕರಡಿ, ನವಿಲು ಮತ್ತು ಹಂದಿಗಳಿಂದ ಬೆಳೆ ಹಾಗೂ ಸಾಕು ಪ್ರಾಣಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯಾಗುತ್ತಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಚಿರತೆ ಮನುಷ್ಯರ ಮೇಲೆ ದಾಳಿ ಮಾಡಿದರೆ ಯಾರು ಹೊಣೆ ಅಂತ ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳಿಂದ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಘಟನೆಯ ಬಳಿಕ ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದ ಅವರು ಸ್ಥಳಕ್ಕೆ ಆಗಮಿಸಿ ಗ್ರಾಮಸ್ಥರ ಅಳಲನ್ನು ಕೇಳಿದರು. ಸರ್ಕಾರದ ಗಮನಕ್ಕೆ ತಂದು ವಿಷಯವನ್ನು ತರಲಾಗುವುದು, ಹೆಚ್ಚಿನ ಪರಿಹಾರಕ್ಕಾಗಿ ಶಾಸಕರ ಮೂಲಕ ಒತ್ತಾಯ ಮಾಡುತ್ತೇನೆ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರುವುದಾಗಿ ತಿಳಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅರಣ್ಯಾಧಿಕಾರಿ ಪ್ರಶಾಂತ್, ನಾನು ಎರಡು ತಿಂಗಳ ಹಿಂದಷ್ಟೇ ಅಧಿಕಾರ ಸ್ವೀಕರಿಸಿದ್ದೇನೆ. ಸುಮಾರು ಹತ್ತು ಸಾವಿರ ಎಕರೆ ಅರಣ್ಯ ವ್ಯಾಪ್ತಿಯಲ್ಲಿ ಇಪ್ಪತ್ತು ಮೂವತ್ತು ಚಿರತೆಗಳಿವೆ ಅಂತ ಅಂದಾಜು ಮಾಡಲಾಗಿದ್ದು, ಈಗಾಗಲೇ ಬೋನು ಇಡಲಾಗಿದೆ. ಚಿರತೆಯನ್ನು ಸೆರೆ ಹಿಡಿದು ದೂರದ ಅರಣ್ಯಕ್ಕೆ ಬಿಡಲಾಗುವುದು ಅಂತ ಹೇಳಿದರು.
ಚಿರತೆನೇ ಹಿಡಿಬೇಕು. ಕಂಪ್ಲೇಂಟ್ ಬರ್ತಿದ್ದಂಗೆ ನಾವು ತಕ್ಷಣವೇ ಅಟೆಂಡ್ ಮಾಡಿ ಅದು ಬೋನ್ ಇಡ್ಸಿ ಅದನ್ನು ಕ್ಯಾಪ್ಚರ್ ಮಾಡಿ ಇಲ್ಲೂ ಎಲ್ಲೂ ಬಿಡೋದಿಲ್ಲ, ಬೇರೆ ಒಂದು ಅರಣ್ಯ ಪ್ರದೇಶಕ್ಕೆ ಲೊಕ ಈ ಜಿಲ್ಲೆಗೆ ಎಲ್ಲೂ ಬಿಡ್ತಾ ಇಲ್ಲ. ಇವಾಗ ಕೂಡ ನಾನು ಬೆಳಗ್ಗೆ ಕೂಡ ಹೇಳಿದ್ದೀನಿ, ಇದನ್ನು ಇಮಿಡಿಯೇಟ್ಲಿ ಕ್ಯಾಪ್ಚರ್ ಮಾಡಿ ಬೇರೆ ಕಡೆ ಲೊಕೇಟ್ ಮಾಡ್ತೀವಿ. ಇಲ್ಲ ಅಂದರೆ ಅವ್ರಿಗೆ ತಕ್ಷಣ ನಾವು ಪರಿಹಾರನ ಒದಗಿಸ್ತೀವಿ. ಮತ್ತು ಹಾವಳಿ ಇಡುವಂಥ ಒಂದು ಒಂದು ಪ್ರಾಬ್ಲಮೆಟಿಕ್ ಒಂದು ಚಿರತೆ ಆದರೆ ಅದನ್ನು ಈ ಒಂದು ಪ್ರದೇಶದಿಂದ ಹಿಡಿದು ಬೇರೆ ಒಂದು ಪ್ರದೇಶಕ್ಕೆ ಅದನ್ನು ಸಾಗಾಟ ಮಾಡ್ತೀವಿ. ಅಲ್ಲಲ್ಲ, ಪ್ರಾಣಿಗಳು ಮತ್ತು ನಾವು ಅವಿನಾಭಾವ ಸಂಬಂಧದಿಂದ ಒಟ್ಟಾಗಿ ಸಹಬಾಳ್ವೆಲಿ ಹೋಗಬೇಕು. ಅವು ಇರಲೇಬೇಡ ಅಂತ ಜಗತ್ತಲ್ಲಿ ಯಾರೂ ಇರಬೇಡ ಅಂತ ನಾವು ಮಾತ್ರ ಇರಬೇಕು ಅನ್ನೋದು ಸರಿಯಲ್ಲ. ಅಲ್ಲ, ಯಾವ ಸಮ್ ಚಿರತೆಗಳು ಅಂತ ಸಮಸ್ಯೆ ಬರ್ತವೆ ಅದನ್ನು ಇಲ್ಲಿಂದ ಹಿಡಿದು ಬೇರೆ ಕಡೆ ನಾವು ಒಂದು ಸಾಗಾಟನ ಮಾಡ್ತೀವಿ. ಮತ್ತು ಆ ಚಿರತೆಗೆ ಗುರುತು ಕೂಡ ಮಾಡ್ತಿ ಮಾಡಿರ್ತೀವಿ. ಮತ್ತೆ ಅದು ಇಲ್ಲಿಗೆ ಬಂದರೆ ಗೊತ್ತಾಗುತ್ತೆ. ಅಂಥವು ಯಾವುದು ಇಲ್ಲಿ ಇದುವರೆಗೂ ವರದಿ ಆಗಿಲ್ಲ.
ಹಾನಿಗೊಳಗಾದ ರೈತ ಮಹೇಶ್ ಮಾತನಾಡಿ, ನಾವು ಸಾಕಿರುವ ಮೇಕೆ ಮತ್ತು ಕುರಿಗಳು ಹದಿನೆಂಟು ಇಪ್ಪತ್ತು ಸಾವಿರ ಬೆಲೆ ಬಾಳುತ್ತವೆ. ಅದನ್ನು ಚಿರತೆ ತಿಂದುಬಿಟ್ಟಿದೆ. ಕೇವಲ ಎರಡು ಮೂರು ಸಾವಿರ ಪರಿಹಾರ ನಮಗೆ ಸಾಕು ಸಾಕಾಗುವುದಿಲ್ಲ ಅಂತ ಹೇಳಿದರು. ಕೃಷ್ಣೇಗೌಡ ಎಂಬ ಮತ್ತೊಬ್ಬ ರೈತ ಮಾತನಾಡಿ, ಮೇಕೆ ರಕ್ಷಿಸಲು ಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಕರಡಿ, ಹಂದಿ, ನವಿಲುಗಳಿಂದ ನಾವು ಬೆಳೆದಂಥ ಬೆಳೆ ಹಾಳಾಗಿದೆ ಅಂತ ಹೇಳಿದರು.
ಸರ್, ಮೇಯ್ಸ್ಕೊಂಬರ ಸರ್, ಚಿರತೆ ಹೊಡೆದ್ಬಿಟ್ಟು ಚಿರತೆ ಕೈ ಹಿಡ್ಕೊಂಡು ಹೊಂಟೋಗ್ಬಿಟ್ಟಿತ್ತು. ಅದು ಸಾಧ್ಯ ಬಿಡಿಸ್ಕೊಂಡೆ ಬಿಡ್ಸ್ಕೊಂಡು ಸರ್ ಡಿಪಾರ್ಟ್ಮೆಂಟಿಗೆ ಫೋನ್ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಬಂದರು ಸರ್. ಬಂದು ಮಜೂರು ಮಾಡೋಕ್ಕೆ ಮಾಡಿದ್ರು, ಅಷ್ಟರೊಳಗೆ ಇದಾಯಿತು. ಓ ಸರ್, ಸುಮಾರು ಸಾವಿರಾರು ವರ್ಷದಿಂದ ಇವೆ, ಸುಮಾರು ನೂರಾರು ವರ್ಷದಿಂದ ಅದೇ ಸ ಜೀವನವೇ ಸರ್. ನಮ್ಮ ತಂದೆ ಕಾಲದಿಂದ ಹಂಗೆ ಇದೆ. ಭಾಳ ಭಾಳ ಹಿಂಸೆ ಕೊಡ್ತವೆ. ನವಿಲು, ಹಂದಿ, ಕೋತಿ, ಮೊಲ ಸರ್ ಭಯಂಕರ ಇದೆ. ಚಿರತೆನೂ ಭಯ, ಕರಡಿ ಕರಡಿನೂ ಇದೆ. ಇಲ್ದಿರೋ ವಸ್ತು ಇಲ್ಲ ಸರ್. ಸರ್ ಬೆಳೆನೂ ಬಿಡಲ್ಲ ಸರ್. ಯಾವ ಬೆಳೆ ಹಾಕಿದ್ರು ಬೆಳೆನೂ ಬಿಡಲ್ಲ, ಬೆಳೆನೂ ಕೈ ಸೇರಲ್ಲ. ಆಮೇಲೆ ದನ ಕರು ಸಾಕಲ್ಲ, ಕುರಿನೂ ಸಾಕೋಕ್ಕಾಗಲ್ಲ, ಆಡು ಕುರಿಯ ಈ ಥರ ಆಗಿದೆ. ಭಾಳ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ.
ಘಟನಾ ಸ್ಥಳದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆನ್ನಾಳು ವಿಜಯಕುಮಾರ್, ನರಸಿಂಹಯ್ಯ, ಮಹೇಶ್, ಲಲಿತಾ, ಗಿರೀಶ್, ಎಣ್ಣೆ ಒಳಕೊಪ್ಪಲು ಮಂಜುನಾಥ್ ಸೇರಿದಂತೆ ಅನೇಕರು ಹಾಜರಿದ್ದರು. ಪಾಂಡವಪುರ ತಾಲೂಕು ಬನ್ನಂಗಾಡಿ ಗ್ರಾಮದ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಮೈಸೂರಿನ ಹೆಬ್ಬಾಳದ ಹೊರವರ್ತುಲ ರಸ್ತೆಯಲ್ಲಿರುವ ಶೇಷಾದ್ರಿಪುರಂ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರ ಯಶಸ್ವಿಯಾಗಿ ಜರುಗಿದೆ. ಶಿಬಿರದ ಉದ್ಘಾಟನೆಯನ್ನು ಹಿರಿಯ ಎನ್ಎಸ್ಎಸ್ ಸಂಯೋಜನಾಧಿಕಾರಿ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಕೆ ಕಾಳಚನ್ನಗೌಡ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಎನ್ಎಸ್ಎಸ್ನ ಮುಖ್ಯ ಉದ್ದೇಶಗಳು ಯುವಕರಲ್ಲಿ ಧೈರ್ಯ, ಆತ್ಮವಿಶ್ವಾಸ ಮತ್ತು ಜವಾಬ್ದಾರಿ ಬೆಳೆಸುವುದಾಗಿದೆ ಮತ್ತು ಡಿಜಿಟಲ್ ಯುಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಯಬೇಕು. ಹಾಗಾಗಿ ಹಳ್ಳಿಗಳ ಜನರೊಂದಿಗೆ ಬಾಂಧವ್ಯ ಬೆಳೆಸಬೇಕು. ಅಕ್ಷರ ಬರದವರಿಗೆ ಅಕ್ಷರ ಕಲಿಸುವುದು, ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವುದು ಯುವಕರ ಕರ್ತವ್ಯ ಅಂತ ಹೇಳಿದರು.
ಇವತ್ತು ಪ್ರಪಂಚದಲ್ಲೇ ಯಾವುದಾದ್ರೂ ಒಂದು ಆರ್ಗನೈಸ್ಡ್ ಯೂತ್ ಫೋರ್ಸ್ ಯಾವುದಾದ್ರೂ ಇದೆ ಅಂತಂದ್ರೆ ಅದು ಎನ್ ಎಸ್ ಎಸ್ ಅಂತೇಳಿ ನೀವೆಲ್ಲ ಹೆಮ್ಮೆ ಪಡ್ಬೋದು. ಆಮೇಲೆ ನೀವಿಷ್ಟು ಜನ ಬಂದಿದ್ದೀರಲ್ಲ, ನೀವೆಲ್ಲ ಪುಣ್ಯ ಅಂತ ಪುಣ್ಯವಂತರು ಅಂತ ಭಾವಿಸಿ. ಕಾಲೇಜ್ನಲ್ಲಿ ಎಷ್ಟೊಂದು ಜನ ವಿದ್ಯಾರ್ಥಿಗಳಿದ್ರೆ ಎಲ್ರಿಗೂ ಎಲ್ಲಿ ಅವಕಾಶ ನಿಮಗೆ ಸಿಕ್ಕಿದೆ. ಅದರಿಂದ every moment no is an opportunity to learn. Keep your eyes and ears wide open. ಕಿವಿಗಳನ್ನ ಕಣ್ಣುಗಳನ್ನು ತೆರೆದಿಡಿ. ಯಾಕೆಂದ್ರೆ ಅನುಭವ ಇದೆಯಲ್ಲ, ಅನುಭವಕ್ಕಿಂತ ದೊಡ್ಡ ಶಿಕ್ಷಣ ಇನ್ನೊಂದಿಲ್ಲ. ಹಾಗೇನೆ ನಮ್ಮ ಶಿಕ್ಷಣ ಸಂಸ್ಥೆಯ ಧ್ಯೇಯೋದ್ದೇಶ ಏನಪ್ಪಾ ಅಂತಂದ್ರೆ, we want to create socially productive citizens, ಒಳ್ಳೆಯ ನಾಗರಿಕರನ್ನು ತಯಾರು ಮಾಡಬೇಕು ಅಂತ. ಹಾಗಾಗಿ ಈ ಎನ್ ಎಸ್ ಎಸ್ ಕೂಡ ಆ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದೆ ಅಂತೇಳಿ ನಾನಾದರೂ ಕೂಡ ಮೇಡಮ್ ಕರೆದಾಗೆಲ್ಲ ಬಂದಿದ್ದೀನಿ ನಾನು.
ನಾನು ಯಾವ್ದಾದ್ರು ಒಂದು ಒಂದು ವರ್ಷನೂ ಬರೋಕ್ಕಾಗಲಿಲ್ಲ ಅಷ್ಟೇ. ಯಾಕೆ ನಾ ಬರ್ತೀನಿ ಅಂತಂದರೆ ಇದರಲ್ಲಿ ಗಾಂಧಿ ವಿಚಾರ ಇದೆ. ಗಾಂಧಿ ವಿಚಾರ ತತ್ವ ಮಕ್ಕಳಿಗೆ, ಯುವ ಮನಸ್ಸಿಗೆ ಈಗಲೇ ಮುಟ್ಟಿದ್ರೆ ನೀವು ಮುಂದೆ ನೋಡಿ, ನೀವು don't know, you will all become people who will take decisions.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲೆ ಅರ್ಚನಾ ಸ್ವಾಮಿ ಮಾತನಾಡಿ, ಹಳ್ಳಿಯ ಜನತೆ ಎನ್ಎಸ್ಎಸ್ ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳೆಂದು ಪರಿಗಣಿಸಿ ಅವರಲ್ಲಿ ತಪ್ಪು ಕಂಡರೆ ಬುದ್ಧಿ ಹೇಳಿ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿದರು.
ಇಂಟ್ರೊಡಕ್ಷನ್ ಅಲ್ಲಿ ಹೇಳ್ದಂಗೆ ಇದು ನಮ್ದು ಆರನೇದು ಎನ್ ಎಸ್ ಎಸ್ ಕ್ಯಾಂಪ್ ನಾವು ನಡೆಸ್ತಾ ಇರೋದು ಇಲ್ಲಿ. ಆ, ಪ್ರತಿ ಕ್ಯಾಂಪಲ್ಲೂ ಮಕ್ಕಳು ತುಂಬಾ ಆ, ಏನೋ ಜ್ಞಾನ ಪಡ್ಕೊಂಡು ಹೋಗಿದ್ದಾರೆ. ಇವತ್ತು ಮಕ್ಕಳಿಗೆ ನಾಲೆಡ್ಜ್ ಅಥವಾ ಜ್ಞಾನ ಆ, ತುಂಬಾ ಕಡೆಯಿಂದ ಸಿಗುತ್ತೆ. ಕ್ಲಾಸ್ ರೂಮ್ ಪಾಠದಲ್ಲೇ ಅಂತ ಇಲ್ಲ, ಎಲ್ಲ ಕಡೆಯಿಂದನೂ ಸಿಗುತ್ತೆ, ಮೊಬೈಲು ತುಂಬಾ ಕಡೆಯಿಂದ. ಆದ್ರೆ ಅವ್ರಿಗೆ ಆ ಜ್ಞಾನನ ಹೆಂಗ್ ಉಪಯೋಗಿಸ್ಕೋಬೇಕು, ಅದನ್ನ ಹೆಂಗೆ ಡೈಲಿ ಲೈಫಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲ.
ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ನಾಡೋಜ ಡಾಕ್ಟರ್ ಒಡೆ ಪಿ ಕೃಷ್ಣ ಅವರು ಎನ್ಎಸ್ಎಸ್ ಗಾಂಧೀಜಿಯ ಕಲ್ಪನೆ ಕುರಿತು ಮಾತನಾಡಿದರು.
ಊರಿನ ಪ್ರಭಣ್ಣವರು ಆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ನಮ್ಮ ಬಂದು ನಮ್ಮನ್ನು ಕೇಳ್ಕೊಂಡಾಗ ತುಂಬ ಹೃದಯದಿಂದ ನಾವು ನೋಡಪ್ಪ, ಎಲ್ಲರೂ ಹಿರಿಯರನ್ನು ಭೇಟಿ ಮಾಡಿ ಎಲ್ಲರನ್ನು ನಾವು ಸಹಕಾರ ನಮ್ಮದು ಇದ್ದೇ ಇರ್ತದೆ, ನೀವು ನಿಮಗೆ ನಾವು ಬೆನ್ನೆಲುಬಾಗಿ ಕಾರ್ಯಕ್ರಮ ಮುಗಿಯೋವರೆಗೂ ನಿಮ್ಗೆ ಯಾವ ಥರದ ಸಹಾಯ ಬೇಕಾದ್ರೂ ನಾವು ಮಾಡ್ತೀವಿ ಅಂತ ಹೇಳ್ದೋ. ಹಾಗೆ ಈ ಎನ್ ಎಸ್ ಎಸ್ ಅಂದ್ರೆ ಏನು, ಎನ್ ಎಸ್ ಎಸ್ನ ಹುಟ್ಟು ಹೇಗೆ, ಬೆಳವಣಿಗೆ ಹೇಗೆ, ಎನ್ ಎಸ್ ಎಸ್ ಕ್ಯಾಂಪ್ನ ಉದ್ದೇಶ ಏನು, ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಏನೆಲ್ಲ ಅಳವಡಿಸ್ಕೋಬೇಕು ಮತ್ತು ಎಲ್ಲ ಥರದ ಒಂದು ತುಂಬ ಸವಿಸ್ತಾರವಾಗಿ ನಮ್ಮ ಕಾಳಚನ್ನೇಗೌಡರು ಹೇಳಿದ್ರು.
ಕಾರ್ಯಕ್ರಮದಲ್ಲಿ ಲಕ್ಷ್ಮೇಗೌಡ, ಮಂಜಯ್ಯ, ಹುಚ್ಚೇಗೌಡ, ಪ್ರಭಾಕರ್ ಕರಿಗೌಡ ಸೇರಿದಂತೆ ಅನೇಕರು ಭಾಗವಹಿಸಿದರು. ಕೆಎಸ್ಆರ್ಟಿಸಿ ಬಸ್ನಲ್ಲಿ ತಾಯಿಯೊಬ್ಬರು ಮಗುವಿಗೆ ಜನ್ಮ ಕೊಟ್ಟಿರುವಂಥ ಘಟನೆ ವರದಿಯಾಗಿದೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಬಳಿ ಈ ಘಟನೆ ಜರುಗಿದೆ. ಉತ್ತರ ಪ್ರದೇಶ ಮೂಲದ ರಶ್ಮಿ ಎಂಬುವರಿಗೆ ಬಸ್ನಲ್ಲಿ ಹೆರಿಗೆಯಾಗಿದೆ. ಮೈಸೂರಿನ ಫಾರ್ಮ್ನಲ್ಲಿ ರಶ್ಮಿ ಕೆಲಸ ಮಾಡ್ತಿದ್ರು ಅಂತ ತಿಳಿದು ಬಂದಿದೆ. ಸಂಜೆ ಕುಟುಂಬದ ಜೊತೆ ಮೈಸೂರಿನಿಂದ ಬೆಂಗಳೂರಿಗೆ ಹೋಗುವ ವೇಳೆ ಈ ಘಟನೆ ಜರುಗಿದೆ. ಗೆಜ್ಜಲಗೆರೆ ಬಳಿ ಬಸ್ ತೆರಳುತ್ತಿದ್ದ ವೇಳೆ ಮಹಿಳೆಗೆ ಪ್ರಸವ ವೇದನೆ ಶುರುವಾಗಿದೆ. ತಕ್ಷಣವೇ ಮಹಿಳೆಗೆ ಸಹ ಮಹಿಳೆ ಮಹಿಳಾ ಪ್ರಯಾಣಿಕರಿಂದ ಹೆರಿಗೆ ಮಾಡಿಸಲಾಗಿದೆ. ಬಳಿಕ ಮದ್ದೂರು ಸಾರ್ವಜನಿಕ ಆಸ್ಪತ್ರೆಗೆ ತಾಯಿ ಮಗುವನ್ನು ದಾಖಲು ಮಾಡಲಾಗಿದೆ. ಮದ್ದೂರು ಆಸ್ಪತ್ರೆಯಲ್ಲಿ ಹೆರಿಗೆ ವಿಭಾಗ ದುರಸ್ತಿಯಲ್ಲಿರುವ ಕಾರಣ ಪ್ರಥಮ ಚಿಕಿತ್ಸೆ ಕೊಟ್ಟು ಮಂಡ್ಯ ಮಿಮ್ಸ್ಗೆ ರವಾನೆ ಮಾಡಲಾಗಿದೆ. ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿಯ ಹೊಸಗಾವಿ ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಮಹಾದೇವ ಸ್ವಾಮಿ ಜಾತ್ರಾ ಮಹೋತ್ಸವ ಸೋಮವಾರ, ಮಂಗಳವಾರ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಶ್ರೀ ಮಹದೇಶ್ವರ ಸ್ವಾಮಿ ದಿವ್ಯ ರಥೋತ್ಸವಕ್ಕೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು.
ಮಂಡ್ಯ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಭಕ್ತರು ದೇಗುಲದ ಸುತ್ತ ರಥವನ್ನು ಎಳೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಬೆಳಿಗ್ಗೆ ಸ್ವಾಮಿಗೆ ಅಭಿಷೇಕ, ಮಹಾಮಂಗಳಾರತಿ ಹಾಗೂ ನೂತನ ಹುಲಿ ವಾಹನೋತ್ಸವ ಹೊಸಗಾವಿ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ನಡೆಯಿತು. ಅಪರ ಜಿಲ್ಲಾಧಿಕಾರಿ ಶಿವಮೂರ್ತಿ ಹುಲಿ ವಾಹನೋತ್ಸವದಲ್ಲಿ ಭಾಗವಹಿಸಿದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಬುಧವಾರ ಬೆಳಿಗ್ಗೆ ಸ್ವಾಮಿಗೆ ಅಭಿಷೇಕ, ಮಹಾಮಂಗಳಾರತಿ, ಸಂಜೆ ಹಾಲರಿವೆ ಸೇವೆ ಹಾಗೂ ಜಿ ಹೊಸಳ್ಳಿ ಗ್ರಾಮಸ್ಥರಿಂದ ಮತ್ತು ಹೊಸಳ್ಳಿ ಗ್ರಾಮಸ್ಥರಿಂದ ಅನ್ನ ಸಂತರ್ಪಣೆ ನಡೆಯಿತು. ಗುರುವಾರ ಬೆಳಿಗ್ಗೆ ಸ್ವಾಮಿ ಅಭಿಷೇಕ, ಮಹಾಮಂಗಳಾರತಿ ಹಾಗೂ ನೂತನ ಹುಲಿ ವಾಹನೋತ್ಸವ, ಶುಕ್ರವಾರ ಸ್ವಾಮಿಗೆ ಅಭಿಷೇಕ, ಮಹಾಮಂಗಳಾರತಿ ನಡೆಯಿತು. ಮಹಾಮಂಗಳಾರತಿ ನೂತನ ಹುಲಿ ಉತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ ಟ್ರಸ್ಟಿಗಳಾದ ಶಿವನಂಜಯ್ಯ, ಮಹದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಸಮಿತಿಯ ಅಶೋಕ್, ಹೊಂಬೇಗೌಡ, ಅರುಣ್ಕುಮಾರ್, ಚೆನ್ನಪ್ಪ ಸೇರಿದಂತೆ ಅನೇಕರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.